ಇದೇ ತಿಂಗಳು ಆರು ಮತ್ತು ಏಳನೇ ತಾರೀಕು ಗೌರಿ ಗಣೇಶ ಹಬ್ಬದ ಸೆಲೆಬ್ರೇಷನ್ ಆಗಲಿದೆ ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು ಒಂಬೈನೂರ ನಲವತ್ತಕ್ಕೂ ಹೆಚ್ಚು ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮತ್ತು ನಂತರ ಬೇರೆ ಬೇರೆ ದಿನದಲ್ಲಿ ಪ್ರಮುಖವಾಗಿ ಮೂರು ಐದು ಏಳು ಒಂಬತ್ತು ಹನ್ನೊಂದನೇ ದಿನದಲ್ಲಿ ವಿಸರ್ಜನಾ ಕಾರ್ಯಕ್ರಮ ಇರುತ್ತೆ ಮತ್ತು ಇದೇ ತಿಂಗಳು ಹದಿನಾರನೇ ತಾರೀಕು ಈದ್ ಮಿಲಾದ್ ಕೂಡ ಇದೆ ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಪೂರ್ವಭಾವಿ ತಯಾರಿಯನ್ನು ನಾವು ಮಾಡಿದ್ದೇವೆ ಮುಖ್ಯವಾಗಿ ಈದ್ಗಾ ಮೈದಾನದಲ್ಲಿ ಏನು ಗಣೇಶ ಪ್ರತಿಷ್ಠಾಪನೆ ನಡಿಬೇಕು ಕಳೆದ ಎರಡು ವರ್ಷದಿಂದ ನಡೀತಾ ಬಂದಿದೆ ಅದಕ್ಕೆ ಮೂರು ದಿನಗಳ ಕಾಲ ಏಳನೇ ತಾರೀಕಿಂದ ಮೂರು ದಿನಗಳ ಕಾಲ ಅನುಮತಿಯನ್ನು ಕೊಟ್ಟಿದ್ದಾರೆ ಒಂದು ಡೇನೋ ನನಗೆ ಗೊತ್ತಿರೋಂಗೆ ಪ್ರಿಪ್ರೇಷನ್ ಡೇ ಅಂತ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಿನ್ನೆ ಎಚ್ ಡಿ ಎಮ್ ಸಿ ಕಮಿಷನರ್ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಅದರ ಹಿನ್ನೆಲೆಯಲ್ಲಿ ಅಲ್ಲಿ ಸಿ ಸಿ ಟಿ ವಿ ಇರ್ಬೋದು ಕೆಲವು ಬ್ಯಾರಿಕೇಡಿಂಗ್ ಮಾಡುವಂಥದ್ದು ಇರ್ಬೋದು ಹಿಂದಿನ ವರ್ಷಗಳಲ್ಲಿ ಯಾವ ರೀತಿ ಮಾಡಿದರೂ ಆ ರೀತಿ ಮಾಡಲಿಕ್ಕೆ ನಾವು ಎಚ್ ಡಿ ಸಿಗೆ ಮನವಿ ಮಾಡಿದ್ದೇವೆ ಅದರ ಜೊತೆಗೆ ಅದು ಇನ್ಸ್ಟಾಲೇಷನ್ ದಿನ ಇರ್ಬೋದು ನಂತರ ಅಲ್ಲಿ ಇದ್ದಂಥ ಮೂರು ದಿನ ಇರ್ಬೋದು ನಂತರದಲ್ಲಿ ವಿಸರ್ಜನೆ ಮೂರನೇ ದಿನ ಆಗುತ್ತೆ ಆ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ಬಂದೋಬಸ್ತನ್ನು ಮಾಡಲಿಕ್ಕೆ ನಾವೀಗಾಗಲೇ ಎಲ್ಲ ಕ್ರಮ ಕೈಗೊಂಡಿದ್ದೀವಿ ಮತ್ತು ನಮ್ಮ ಕೇಂದ್ರ ಕಚೇರಿಯಿಂದ ಹೆಚ್ಚುವರಿ ಅಧಿಕಾರಿಗಳು ಸಿಬ್ಬಂದಿಗಳು ಕೆ ಎಸ್ ಆರ್ ಪಿ ಮತ್ತು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸು ಮತ್ತು ಡಿ ಸಿ ಪಿ ಹಂತದ ಡಿ ಸಿ ಪಿ ಸ್ಲ್ಯಾಶ್ ಎಸ್ ಪಿ ಹಂತದ ಅಧಿಕಾರಿಯಿಂದ ಹಿಡಿದು ಹೆಚ್ಚುವರಿಯಾಗಿ ಇನ್ಸ್ಪೆಕ್ಟ್ರು ಎ ಸಿ ಪಿ ಇನ್ಸ್ಪೆಕ್ಟ್ರುಗಳು ಸೇರಿದಂತೆ ಸಾಕಷ್ಟು ನಮ್ಮ ಫೋರ್ಸ್ ಏನು ಹೆಚ್ಚುವರಿ ಅಗತ್ಯ ಇದೆ ಅದನ್ನಷ್ಟು ಕೊಟ್ಟಿದ್ದಾರೆ ಹೋಮ್ ಗಾರ್ಡ್ಸ್ ಸೇರಿದಂತೆ ಹಾಗಾಗಿ ಒಂದು ಅತ್ಯಂತ ಶಾಂತಿಯುತ ಸಂಭ್ರಮಾಚರಣೆ ಈ ವರ್ಷ ಏನು ನಡೀಬೇಕು ಅದಕ್ಕೆ ಪೂರ್ವಕವಾಗಿ ತಯಾರಿ ಮಾಡಿಕೊಳ್ಳಿ ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಪ್ರತಿಷ್ಠಾಪನೆ ಆಗುತ್ತೆ ಗಣೇಶ ಅದಕ್ಕೆ ನಿಬಂಧನೆಗಳನ್ನು ಆ ನಿಬಂಧನೆಗಳನ್ನು ಫಾಲೋ ಮಾಡೋವಂಥದ್ದು ಪ್ರತಿಯೊಬ್ಬ ಆರ್ಗನೈಸರ್ಸು ಮತ್ತು ಅಲ್ಲಿರುವಂಥದ್ದು ಜವಾಬ್ದಾರಿ ಸೊ ಯಾವುದಾದ್ರೂ ವೈಲೇಷನ್ ಇದೆ ಅಂತಂದರೆ ಆ ಸಂದರ್ಭದಲ್ಲಿ ನೋಡಿಬಿಟ್ಟು ಅಗತ್ಯ ಕ್ರಮ ರೋಡ್ ಪೊಲೀಸ್ ಸ್ಟೇಷನ್ ಈಗ ನೋಡಿ ಸಾಕಷ್ಟು ಅಂಶಗಳಿದ್ದಾವೆ ಒಂದು ಸಿ ಸಿ ಟಿ ವಿ ಹಾಕುವಂಥದ್ದು ವಿಸರ್ಜನಾ ಸ್ಥಳದಲ್ಲಿ ಮತ್ತು ವಿಸರ್ಜನೆಗೆ ಕೈಗೊಳ್ಳುವಂತಹ ಪ್ರೊಸೆಷನ್ ರೂಟ್ ಏನಿದೆ ಅಲ್ಲಿ ಸಿ ಸಿ ಟಿ ವಿ ಹಾಕುವಂಥದ್ದು ಮತ್ತು ಫ್ಲೆಕ್ಸು ಬ್ಯಾನರ್ಸ್ ಹಾಕುವಂಥ ಸಂದರ್ಭದಲ್ಲಿ ಯಾವುದೇ ರೀತಿ ದ್ವೇಷ ಹರಡುವಂಥದ್ದು ಅಥವಾ ಕೋಮು ಪ್ರಚೋದ ಭಾವನೆಗಳನ್ನ ಕೆರಳಿಸುವಂಥ ಫ್ಲೆಕ್ಸಸ್ ಆಗಲಿ ಆ ಥರದ್ದು ಬ್ಯಾನರ್ಸ್ ಆಗಲಿ ಹಾಕ್ಬಾರ್ದು ಅಂಥದ್ದು ಮತ್ತು ಬಂಟಿಂಗ್ಸ್ ಹಾಕುವಂಥ ಸಂದರ್ಭದಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ಕೆಲವು ಧಾರ್ಮಿಕ ಚ ಸ್ಥಳಗಳಿರ್ತವೆ ಅಂಥದ್ದನ್ನೆಲ್ಲ ಗಮನದಲ್ಲಿಟ್ಕೊಂಡು ಮಾಡಬೇಕು ಅಂತ ನಾವು ಆರ್ಗನೈಸರ್ಸಿಗೆ ಹೇಳಿದ್ದೀವಿ ಅದ್ರ ಜೊತೆಗೆ ಯಾರು ನಮ್ಮ ಡಿ ಜೆ ಮಾಡೋವಂಥವ್ರು ಇದ್ದಾರೆ ಅದೇ ರೀತಿ ಫ್ಲೆಕ್ಸು ಬ್ಯಾನರ್ಸು ಪ್ರಿಂಟಿಂಗ್ ಮಾಡೋವಂಥವ್ರು ಯಾರಿದ್ದಾರೆ ಅವರೆಲ್ಲರದು ಪ್ರತ್ಯೇಕ ಸಭೆಯನ್ನು ಕೂಡ ಮಾಡಲಾಗ ಮಾಡಿದೆ ಆಲ್ರೆಡಿ ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಹಿಂದೆ ಸಭೆಯನ್ನು ತೊಗೊಂಡಂಥ ಸಂದರ್ಭದಲ್ಲಿ ಎಸ್ ಡಿ ಎಫ್ ಎಸ್ ಸಿ ಕಮಿಷನರ್ ಏನಿದ್ದಾರೆ ಎಲ್ಲರೂ ಭಾಳ ಸ್ಪಷ್ಟವಾಗಿ ಏನು ನಿಬಂಧನೆಗಳಿದ್ದಾವೆ ನಿಯಮಾವಳಿಗಳು ಏನಿದೆ ಅನ್ನೋಂಥದ್ದು ಹೇಳಿದ್ದಾರೆ ಆ ಪ್ರಕಾರ ಯಥಾವತ್ತಾಗಿ ಜಾರಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಇಲಾಖೆ ಕಡೆಯಿಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ